ರಾಮದುರ್ಗ ಯಾರು PSI CPI ಏನ್ ನೋಡಿ ಕರೀರಿ ಅಲ್ಲಿ ನೀವು ಸರಿ.
It's been since Charge sheet is not filed, my lords.
ಎಲ್ಲಿ ಚಾರ್ಜ್ ಶೀಟ್ ಎಲ್ಲಿ?
It's been over 3 years.
ಅದನ್ನ ಕೇಳಿ ಅವ್ರು ಹೇಳೋಣ. 3 ಇಯರ್ಸ್ ಇಲ್ಲ ಅಂದ್ರೆ ಏನ್ ಮಾಡ್ತಾ ಕೂತಿದ್ದಾರೆ? 3 ವರ್ಷದಿಂದ ಏನಮ್ಮ ಮಾಡ್ತಿದ್ರಿ? ಎಲ್ಲಿ ನಿಮ್ commissioner? Who is this, which is the Ramdurg?
Please, Your Lordship.
SP Belagavi ಯಾರು ಜವಾಬ್ದಾರಿ ಅವರೇ ತಾನೆ?
Please, Your Lordship. Belagavi.
ಇದನ್ನ ಕೆಳಗಡೆ ಕಳ್ಸೋಣ. ಹಿಂದ್ಗಡೆ ಬಿಲ್ಡಿಂಗ್ ಅಲ್ಲಿ ವಿಧಾನಸೌಧದಲ್ಲಿ ಹೋಮ್ ಸೆಕ್ರೆಟರಿ ಇದಾರೆ ನೋಡಿ. ಎಷ್ಟ್ ಚೆನ್ನಾಗಿ ನಿಮ್ದು ಎಲ್ಲ ನಡೀತಾ ಇದೆ ಆಡಳಿತ. 3 ವರ್ಷ ಆಯ್ತಂತೆ ಚಾರ್ಜ್ ಶೀಟ್ ಹಾಕಿಲ್ಲ ಅಂತ.
Lordship.
ಏನ್ ಲಾರ್ಡ್ಶಿಪ್? ರಾಮದುರ್ಗ ಯಾರು PSI CPI ಏನ್ ನೋಡಿ ಕರೀರಿ ಅಲ್ಲಿ ನೀವು ಸರಿ.
Please, Your Lordship. Next date, Your Lordship, I will get instruction.
ಬೆಳಗ್ಗೆ ಎದ್ದು ದೇವ್ರು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ದೇವ್ರ ದರ್ಶನ ಮಾಡಿದ್ರು ಬೆಳಗ್ಗೆ ಎದ್ದು ಒಂದೇ ಇಲ್ವಾ? ಮತ್ ನಮ್ ಕೋರ್ಟ್ಗೆ ಬರಕ್ ಮುಂಚೆ ನಾಲ್ಕು ಸತಿ ದರ್ಶನ ಮಾಡ್ಬೇಕಲ್ಲ ನೀವು.
ಮಾಡಿದ್ದೀನಿ, Your Lordship. Your Lordship, ಈಗ ಹೇಳಿದ್ದಾರೆ ತಮ್ಮ ಕೋರ್ಟಿಗೆ ಹೋಗೋದಿದೆ ಅಂತ.
ಅಲ್ಲಮ್ಮ, ರಾಮದುರ್ಗ ದಲ್ಲಿ ಇದು crime is of the year 2020, it is now 4 years.
Please, Your Lordship. I will get instructions, Your Lordship.
Who is the SP Belagavi? Call him, take him on his line. What is happening? 4 years ಇಂದ FIR ಇದೆ, ಚಾರ್ಜ್ ಶೀಟ್ ಇಲ್ಲ ಅಂದ್ರೆ ಕ್ರೈಮ್ ಮೀಟಿಂಗು 12 ಸತಿ ಆಗಿರುತ್ತೆ.
ಆಗಿರುತ್ತೆ. I will get instructions, Your Lordship.
4 ವರ್ಷಕ್ಕೆ 12 ಸತಿ ಕ್ರೈಮ್ ಮೀಟಿಂಗ್ ಆಗಿರುತ್ತೆ. ಏನ್ ಮಾಡಿದ್ದಾರೆ ಅಂತ ಕೇಳೋಣ.
I will get instructions, Your Lordship. Any 24.
no, ಮಧ್ಯಾಹ್ನ ಪಾಸ್ ಓವರ್ ಮಾಡಿರ್ತೀನಿ, ಕರೀರಿ ಇನ್ಸ್ಟ್ರಕ್ಷನ್ ಅಂತ.
Please, Your Lordship.
ಸರಿಯಾಗಿರುತ್ತೆ ಅವಾಗ. ಆಹಾ, ವ್ಯಾಸ್ ನೋಡಿ ಖುಷಿಯಾಗಿ ತಲೆ ಅಲ್ಲಾಡಿಸ್ತಾ ಇದಾರೆ.
ಅಲ್ಲ, any date may be, please, Your Lordship.
next week ಕರ್ಸಿಟ್ಕೊಳ್ಳಿ ಅದೇನೋ.
Please, Your Lordship.
Charge sheet ಹಾಕಿಲ್ಲ ಅಂತಂದ್ರೆ ನೋಡಿ ಇವೆಲ್ಲ ತಕರಾರುಗಳು.
Please, Your Lordship.
ಅದೇನ್ ನಮ್ಗೆ ಗೊತ್ತಲ್ಲ. ದಿನ ಬೆಳಗಾದ್ರೆ ಏನು ಸಿಕ್ಕಿಲ್ಲ ಅಂತಿದ್ರೊಳಗಡೆ ಹಂಗೆ ಇಟ್ಬಿಟ್ಟು ಕೂತ್ ಬಿಟ್ಟಿದಾನೆ. ಬೇಲ್ ತಗೊಂಡ ಆಮೇಲೆ ಅಷ್ಟೇ. ಅವನು ಮರ್ತಾ ಇವನು ಮರ್ತಾ, ಕಂಪ್ಲೇನೆಂಟ್ ಹೋಗಲ್ಲ, ಅಕ್ಯೂಸ್ಡ್ ಹೋಗಲ್ಲ. ಅವನು ಯಾಕೆ ಹಾಕ್ತಾನೆ Charge sheet?
Please.
ಅರ್ಥ ಆಯ್ತಾ ಇಲ್ಲೋ?
I will get, please, Your Lordship.
Rajashekhara, ಹಾ ಹೇಳ್ರಿ, ಎಲ್ಲಿಗ್ ಬಂತು ಟ್ರಯಲು? ಹಾ.
ನಾವು ಕಾಲ್ ಫಾರ್ ಪ್ರಾಪರ್ಟಿ.
ಚಾರ್ಜ್ ಹೆಂಗ್ ಫೈಲ್ ಮಾಡೋ ಪ್ರಾಪರ್ಟಿ ಇಲ್ದಲ್ನೆ? ಏನ್ ಎಲ್ಲ ನಾವ್ ಹೇಳ್ಕೊಡ್ಬೇಕಂತ? ಅದ್ರ ಬದಲು ನಾನೇ ಬಂದಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಟ್ರಯಲ್ ನಡೆಸ್ಬಿಟ್ಟು ಇಲ್ಲಿ ಬಂದು ವಾಪಸ್ ಕುತ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಚಾರ್ಜ್ ಫ್ರೇಮ್ ಮಾಡಿದ್ದಾರೆ ಸ್ವಾಮಿ, ಕಾಲ್ ಫಾರ್ ಪ್ರಾಪರ್ಟಿ ಅಂತ ಮಾಡಿದ್ದಾರೆ.
ಏನ್ರಿ ಇವ್ರೆ, what is happening in your regime? Property ಇಲ್ದಲ್ನೆ charge ಹೆಂಗ್ ಫ್ರೇಮ್ ಮಾಡಿದ್ರು? ಇವಾಗ ಕಾಲ್ ಫಾರ್ ಪ್ರಾಪರ್ಟೀಸ್ ಅಂತೆ.
Take the instruction, 2 days.
Sir.
ನೋಡ್ರಿ, ನಿಮ್ಮವ್ರಿಗೆ ಯಾರಿಗೂ ಏನು ಅಂತ CRP ಇದು civil rule, criminal rules of practice ಯಾರಿಗೂ ಗೊತ್ತಿಲ್ಲ. Along with the charge sheet property ತಗೊಂಬಂದ್ ಕೊಡ್ಬೇಕು, ಗೊತ್ತಾಯ್ತಲ್ಲ? ಆಮೇಲೆ ಎಲ್ಲೋ ಟ್ರಯಲ್ ನಡೆದಾಗ ತಗೊಂಬರೋದಲ್ಲ. ಎಷ್ಟೋ ಪ್ರಕರಣಗಳಲ್ಲಿ ಪ್ರಾಪರ್ಟಿನ ಗಮನಕ್ಕೆ ವಹಿಸಿ ಚಾರ್ಜ್ ಫ್ರೇಮ್ ಮಾಡ್ಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಚಾರ್ಜ್ ಫ್ರೇಮ್ ಮಾಡ್ಬಿಟ್ಟು ಆಮೇಲಿಂದ ಪ್ರಾಪರ್ಟಿ ತಗೊಂಬ ಅನ್ನೋದಲ್ಲ. ನಾ ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ? ಇದೆಲ್ಲ ತಪ್ಪು. ಈಗ ಟ್ರಯಲ್ ಎಕ್ಸ್ಪಿಡೇಟ್ ಮಾಡ್ತೀರಾ, ಬೇಲ್ ಕೊಡ್ಲಾ?
Time, 2 days.
ಅಲ್ಲ ರೀ, ನಾನ್ ಗಲಾಟೆ ಮಾಡಿದ್ಮೇಲಿಂದ ಚಾರ್ಜ್ ಫ್ರೇಮ್ ಮಾಡಿದ್ರಿ 3 ವರ್ಷದ ಹಳೆ ಕೇಸ್ನಲ್ಲಿ. ನೀವು ಕೋಆಪರೇಟ್ ಮಾಡಲ್ಲ, ಕೇಳಿದ್ರೆ ನಾನೆಲ್ಲ ಬಂದೋಬಸ್ತಲ್ಲಿದ್ದೆ, ನಾನು ಆರೋಪಿನ ಕರ್ಕೊಂಬರಕ್ಕಾಗಲ್ಲ ಅಂತ ಹೇಳ್ತಾನಂತ ಅವನು.
ಒಂದು 2 days.
ಅಲ್ಲಿಂದ ಜೈಲಿಂದ ಇಲ್ಲಿ ಕರ್ಕೊಂಬರಕ್ಕಾಗಲ್ಲ ಅಂತ ಅಂತವ್ನ ಯಾಕೆ ಇಟ್ಕೋತೀರಾ ನೀವು? ಕೊಟ್ಬಿಟ್ಟು ಬಿಸಾಕ್ ಬೇಡ ಬಿಡಿ ಬೇಲು.
ಒಂದು 2 days time.
ಅದನ್ನೆಲ್ಲ ಬರಿತೀನಿ ನಾನು, ಹಂಗೆ ಕೊಡೋದಿಲ್ಲ bail. State machinery has failed in producing the accused. Valuable right of the accused is being lost only in giving the bandobast to the politicians ಅಂತ ಬರ್ದಾಕ್ತೀನಿ.
2 days time.
ಅಲ್ಲ, 3 ಇಯರ್ಸ್ ಹೆಚ್ಚು ಕಮ್ಮಿ ಆಗಿದೆ.
ಅಲ್ರಿ, DAR ನವ್ರು ಇರೋದೇ ಈ ಕೆಲ್ಸಕ್ಕೆ. ನೀವು ಅವ್ರನ್ನ ಇದಕ್ಕೆ ಯಾಕೆ ಕರ್ಕೋತೀರಾ? ನಿಮ್ ಸಿವಿಲ್ ಪೊಲೀಸ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
Not time.
ಅಲ್ಲಿರೋದೇ 4 ಜನ ಪ್ರೊಸೆಷನ್ ಅಲ್ಲಿ, 4 ಜನ ಪ್ರೊಸೆಷನ್ಸ್ಗೆ 2 ವ್ಯಾನು ಹಿಂದ್ಗಡೆಯಿಂದ ಹೋಗಕ್ಕೆ, 4 ಜನ ಇರೋದು. ಅವ್ರಿಗೆ ಧಿಕ್ಕಾರ ಇವ್ರಿಗೆ ಧಿಕ್ಕಾರ ಅಂತ. 4 ಜನನ ಕಾಯಕ್ಕೆ 2 ವ್ಯಾನು. ಅಲ್ಲಿ ಆರೋಪಿನ ಕರ್ಕೊಂಬ ಅಂತಂದ್ರೆ ನಿಮ್ ಬಂದೋಬಸ್ತ್ ಹೋಗಿದ್ದಾರೆ ಅಂತ ಹೇಳ್ತೀರಿ. ಯಾವತ್ತಿಗಿದೆ ರಾಜಶೇಖರ?
27 this month.
ನೋಡಿ, 27th trial commence ಆಗಿಲ್ಲ ಅಂತಂದ್ರೆ ಬರೀರಿ, ಹೇಳ್ತೀನಿ.
ಅಲ್ಲ ಸ್ವಾಮಿ.
ಒಂದು ನಾನು ಡೈರೆಕ್ಷನ್ ಕೊಡ್ತೀನಿ, ಸುಮ್ಮನೆ ಇರಿ. ನೀವ್ ಯಾಕೆ
A10ಗೆ ಸಬ್ಸಿಕ್ವೆಂಟ್ಲಿ ಬೇಲ್ ಆಗಿದೆ ಸರ್.
ಒಳ್ಳೆ ತಮಾಷೆ ಆಯ್ತಲ್ಲ. ಅವನ ಮೇಲೆ ಏನಿತ್ತು ಕನೆಕ್ಷನ್ನು?
ಅವನು ಇದು ಒನ್ ಆಫ್ the assault ಮಾಡಿರೋರು ಅವರು
ಯಾತ್ರಲ್ಲಿ ಓಡೋದ್ನಂತ ನೀವು
ಚಾಪರ್. ನಾವು ಸುಮ್ಮನೆ ನಿಂತಿರೋದು ಅಷ್ಟೇ ಸರ್.
<laughs>
ಅಂದ್ರೆ ಚಾಪ್ ಹೊಡಿತಾನ ನೋಡೋಣ ಅಂತ.
ಅಷ್ಟೇ. ಬಾರಲ್ಲಿ ಕಸ್ಟಮರ್ ತರ ಇದ್ದೀನಿ ಸ್ವಾಮಿ ಅಷ್ಟೇ.
ಅಲ್ಲಪ್ಪ, ದಿನ ಬೆಳಗಾದ್ರೆ ಟಿವಿ ಅವರೇ ಹೇಳ್ತಾ ಇದ್ದಾರೆ ಯಾರ್ಯಾರು ಏನೇನ್ ಮಾಡಿದ್ರು ಅಂತ. They are better inform than all of you.
ಅಲ್ಲ, ಅಲ್ಲಿ ಕಸ್ಟಮರ್ ತರ ನಾನು ನಿಂತಿದ್ದೀನಿ ಅಷ್ಟೇ ಸ್ವಾಮಿ, ನಂದೇನು ರೋಲ್ ಇಲ್ಲ ಸ್ವಾಮಿ.
ಒಳ್ಳೆ ಚೆನ್ನಾಗಾಯ್ತಲ್ಲ.
ಇವನು CCTV photos ಎಲ್ಲ
ಕೊಡಿ, ಅದನ್ನ ಕಾಪಿ ಕೊಡಿ, ಕಾಪಿ ಕೊಡಿ. Learned counsel for the petitioner files a memo with copy of the order passed by the coordinate bench in respect of accused number 10. Order of this court be communicated to the IO. ಯಾವುದು ಯಾವ police station? Kodihalli police station, Kanakapura circle, Ramanagara.
Yes, my lord. Ramanagara district.
Call for property ಅಂತ 27
ಅವ್ರು ಚೇಂಜ್ ಆಗಿದ್ದಾರೆ, ಈಗ ಬೇರೆ ಸೆಷನ್ ಜಡ್ಜ್ ಬಂದಿದ್ದಾರೆ, ನೀವು ನಡೆಸಿ ಮಾಡ್ತಾರೆ. ನನ್ಗೆಲ್ಲ ಗೊತ್ತಾಗ್ತಿರುತ್ತೆ, ನೀವೇನು ಯೋಚನೆ ಮಾಡಬೇಡಿ, ಗೊತ್ತಾಯ್ತಲ್ಲ. PDJನು ಚೇಂಜ್ ಆದ್ರು, ADJನು ಚೇಂಜ್ ಆದ್ರು ಮಾಡ್ತಾರೆ. ಕಾಪಿ ಕೊಡಿ ನನ್ಗೆ, ತಗೊಂಡಿದ್ದೀನಿ ಬರ್ತೀನಿ.
ಮೆಮೊ ಕೊಡ್ತೀನಿ.
Serial number 6.
ಉಪ್ಳಾವ್ಕರ್ ಕೇಳೋದಿಲ್ಲೇನೋ? ದೇಸಾಯಿ ಕೇಳುತ್ತಾ?
ಕೇಳಿಸ್ತದ ಸರ್, ಕೇಳಿಸ್.
ಮತ್ ಯಾರಿಲ್ಲಲ್ಲ ನಿಮ್ ಕಡೆಯವರು?
ಕೇಳ್ತಾ ಇದೆ ಸರ್.
ಕೇಳ್ಸಾಕತ್ತ.
ಎಲ್ಲ ನಮ್ ಟೈಟ್ ಇದಾವ ಸರ್ ಬೆಂಚ್ಗಳು.
ಅಲ್ಲ, ನಾನು ಈಗ ನಾವ್ ಹೇಳೋದೇನು ಕೇಳ್ಸೋದಿಲ್ಲೇನೋ ಅನ್ಕೊಂಡೆ. ಒಬ್ರಾದ್ರೂ ಬಂದೇ ಇಲ್ಲ ನೋಡ್ರಿ.
ಏ ಇಲ್ಲ.
ಕಾಡ್ಲೂರು ಇಲ್ಲ. All right, ಉಪ್ಳಾಂಕರ್
Number 7, Avinash Gowda.
My lord,
ಎಲ್ಲಿ ಆ ಹುಡುಗಿ ಬಂದಿತ್ತಲ್ಲ ಕಾಶಂಪುರ್ ಪರವಾಗಿ?
Your Lordship, kindly it may be taken up in the next week, Your Lordship.
ಯಾಕಮ್ಮ?
Senior is held up in quota number 4, Your Lordship.
ಏನ್ರಿ ಅದು? What is this matter Upalankar?
The matter where the complaint is at page number 11, it pertains to an offense under section 713 1D read with 13(2) of Indian Prevention of Corruption Act.
ನೀವ್ ಯಾರಿಗೆ? ಆಯ್ತು, ನೀವ್ ಯಾರಿಗೆ ಅಂದೆ?
The charge sheet is at page number 33.
I am for Accused number 1.
ನೀವ್ಯಾರಿಗೆ? ಹಾ, ಆಯ್ತು. ನೀವು ಟ್ರ್ಯಾಪ್ ಸಕ್ಸಸ್ಫುಲ್?
Trap successful ಆಗಿದೆ, but I am the officer. My subordinate bench clerk has
ಆಯ್ತು, ನಿಮ್ಮ ಎರಡನೇ ಅವ್ನ್ ನಿಮ್ ಪರವಾಗಿ ತಗೊಂಡ ಅಷ್ಟೇ.
ಅದೇ, she is a bench clerk. She says that ಸಾಹೇಬ್ರಿಗೆ ಕೊಡ್ಬೇಕು ಅಂತ ಹೇಳಿ ತಗೊಂಡಿದ್ದಾಳೆ. The trap is successful and more so departmental enquiry is conducted against me and I have been exonerated.
All right, to file a discharge 482 ಯಾಕೆ?
Is unfortunately an advocate.
No, why 482?
Sir, in view of the Supreme Court judgment.
If it is a case for looking into, File a discharge application. Anyway, Gaurish Kashempur time ಕೇಳ್ತಾರೆ ನೋಡೋಣ. ಬೇಲ್ ಮ್ಯಾಗ ಇದಿರ್ತಾನೆ?
I am on bail, but Supreme Court ಈಗ judgment 123 page Number ಅಲ್ಲಿ ಹಾಕಿದ್ದೀನಿ.
All right. On behalf of Gaurish Kashyap. Time prayed, relist on 4/7.
Much
My lord, can I make a submission?
Desai?
It is now trial is fixed, my lord.
All right, 4/7 ನೋಡೋಣ. ನಿಮ್ ಪ್ರಕಾರ ಅಕ್ಕಿ ಮಾರಾಟ ಮಾಡ್ತಾ ಇದ್ದ ಅಂತ ಹೇಳಿದ್ರು, ಸುಪಾರಿ ಕಿಲ್ಲಿಂಗು.
Positions were given, Your Lordship. ಹೌದು, ಅಕ್ಕಿ ಹೌದು.
ಅಲ್ಲಿಬ್ರು ಹೋಗ್ತಾರೆ, ಹಿಂಗಿದ್ರೆ ಯಾರಿಗೂ ಆಗೋದಿಲ್ಲ ಅಂತ ಹೇಳ್ತಾನೆ, ಇಲ್ಲ ಅವ್ನು ಒಪ್ಕೊಳ್ಳಲ್ಲ ಅಂತಾನೆ. ಮೊದ್ಲು ಎಲ್ಲ ಮಾತುಕತೆ ಆಗತ್ತೆ, ಆಮೇಲೆ ಕೊಡೋದಿಲ್ಲ. ಕೊನೆಗೆ ಅವ್ನ ಮನೆಯಿಂದ ಬರುವಾಗ ಸ್ಕೂಟರ್ನ ಅಟ್ಟಿಸ್ಕೊಂಡ್ ಬರ್ತಾರೆ, ಎಲ್ಲೋ ಅನ್ನೋನ್ ಪ್ಲೇಸ್ ಅಲ್ಲಿ ಹೊಡಿತಾರೆ, ತಮ್ಮ ಬರ್ತಾನೆ, ಗೊತ್ತಾಯ್ತು ಅಂತ ಹೇಳ್ತಾನೆ, ಯಾರೋ ಇಬ್ಬರ ಮೇಲೆ ಗುಮಾನಿ ಅಂತಾನೆ. ಆಮೇಲೆ ಪೊಲೀಸ್ನವ್ರು ಇವ್ರನ್ನ ಹಿಡ್ದಾಕಿದ್ದಾರೆ. Co accused has been granted bail. What is there to be ಆಯ್ತು.
Other accused number 7 to 10 also.
To cure the objections, Learned HCGP directed to take notice for the first respondent, issue notice to second respondent.
Please. Second.
Release this matter on 4/7. Maniyar.
Number 3.
ಭಟ್ರೆ, ಅವ್ರು ಎಲ್ಲಿ ಇದಾರೇನೋ ಖ್ವಾಜಾ ಅವರು ಕಾಣ್ತಿಲ್ಲಲ್ಲ.
Yes, I'm,
ಹಾ, ಎಸ್ ಮಿಸ್ಟರ್ ಖ್ವಾಜಾ, ಹೇಳಿ.
I have been dragged into this matter, sir.
ಆಯ್ತು, ನಿಮ್ಗೆ ಕಾಪಿ ಕೊಟ್ರೆ ಗಣಪತಿ ಭಟ್ರೆ?
Please, yes, sir. Already given.
You want to File objections?
Yes, already the
Shri Ganapati Bhat seeks time to file objections, relist on 4/7.
Serial number 4.
ಅವ್ರೆಲ್ಲಿ ವಕಾಲತ್ತೆ ಹಾಕಿಲ್ವಲ್ಲ ಬಳ್ಳುಳ್ಳಿ?
ಇಲ್ಲ my lords, ಇವತ್ತು ಹಾಕಿ ನಾಳೆ ಹಾಕ್ತೇನೆ. ಇವತ್ತು ಬಂದಿದ್ರೆ I'll file it tomorrow.
ನಾಳೆ ಹಾಕ್ತೀರಾ?
Yes, my lords. Commissioner
What you mean by ನಾಳೆ ಹಾಕ್ತೀನಿ ಅಂತ? ನೀವು ಹೋದ್ ಸತಿ ಹೇಳಿದ್ದನ್ನ ಹಾಕಿಲ್ಲ ಅಂದ್ರೆ ಇಲ್ಲ ಅಂತ ತಗೊಂಡ್ಬಿಟ್ರೆ ಆಯ್ತು.
The earlier commissioner is now suspended, my lords, so new commissioner
no mister Ballulli, ಈ ಹೋದ್ ಸತಿನ ನೀವು ಬಂದಿಲ್ಲ, ಯಾರು ವಕಾಲತ್ ಹಾಕಿಲ್ಲ, ನಾವೇ ಅಯ್ಯೋ ಪಾಪ ಅಂತ ಅರ್ಜೆಂಟ್ ಮಾಡಿದ್ದು.
My lords, the earlier commissioner, he is suspended, so new commissioner
ನೋಡಿ, raising the question of limitation. Kalyan ಶೆಟ್ರು question of limitation ಹೇಳ್ತಾ ಇದಾರೆ, ನೋಡ್ಕೊಂಬಂದ್ ಹೇಳಿ.
Please, my lords.
If the prosecution is not initiated within 3 years, then beyond that limitation ನೀವು ಹೆಂಗ್ ಮಾಡಕ್ ಬರುತ್ತೆ?
File my objections.
And moreover, it's a summons triable case.
I'll file my objections.
ಮಾಡ್ಬೇಕಾಗಬಹುದು ನೋಡಿ.
Please.
Relist at request of Shri Ballulli 27. ಅವತ್ ಮಾಡೋಣ ಕಲ್ಯಾಣ್ ಶೆಟ್ರೆ.